ಯಮಕನಮರಡಿ: ಬಾಣಂತಿಯರ ಸಾವು ನ್ಯಾಯಾಧೀಶರ ತನಿಖೆ ನಡೆಯಲಿ: ಅಶೋಕ. ಬಳ್ಳಾರಿ ಹಾಗೂ ಬೆಳಗಾವಿಯಲ್ಲಿ ಬಾಣಂತಿಯರು ಹಾಗೂ ನವಜಾತ ಶಿಶುಗಳು ಮೃತಪಟ್ಟಿರುವ ಘಟನೆಗೆ ಸಂಬಂಧಿಸಿದಂತೆ ಹೈಕೋರ್ಟ್ ನ್ಯಾಯಾಧೀಶರ ತನಿಖಾ ತಂಡ ರಚನೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ವಿಪಕ್ಷ ನಾಯಕ ಆರ್. ಅಶೋಕ್ ಹೇಳಿದರು. ಭಾನುವಾರ ರಾತ್ರಿ ಬೆಳಗಾವಿ ಬಿಮ್ಸ್ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸದನದಲ್ಲಿ ಈ ವಿಷಯದ ಕುರಿತು ನಿಲುವಳಿಯನ್ನು ಹೊರಡಿಸಲಾಗಿದೆ. ಬಾಣಂತಿ, ನವಜಾತ ಶಿಶುಗಳಿಗೆ ಸಾವಿಗೆ ನ್ಯಾಯ ಸಿಗಬೇಕು ಎಂದರು. ವರದಿಗಾರರು Vithal Bhajantri, U K first news, Belagavi.
ಇದೆಲ್ಲನೂ ಕೂಡ ನಾವು ಇಡೀ ರಾಜ್ಯದಲ್ಲಿ ಈ ತರ ಬಳ್ಳಾರಿಯ ಘಟನೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಾಗಿದೆಯೋ ಇದೆಲ್ಲನೂ ಕೂಡ ಸರಿ ಹೋಗ್ಬೇಕಾದ್ರೆ ಇದನ್ನ ಹೈಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ, ಹೈಕೋರ್ಟ್ ಜಡ್ಜ್ ನೇಮಕ ಮಾಡಿ ಅಂತ ನಾನು ಹೇಳಲ್ಲ, ಹೈಕೋರ್ಟ್ ಜಡ್ಜಿನ ಒಂದು ಸುರ್ಪದಿಯಲ್ಲಿ ಇದರ ತನಿಖೆ ಆಗ್ಬೇಕು ಅಂತೇಳಿ ನಾವು ಆಗ್ರಹವನ್ನ ಮಾಡಿದ್ದೀರಿ.
ಸರ್, ಡ್ರಗ್ ಇನ್ಸ್ಪೆಕ್ಟರ್ಗಳ ಕೊರತೆ ಇದೆ, ಒಂದೂರ ಹದಿಮೂರು.
ಇಲ್ಲೇ ಇಲ್ಲಪ್ಪ, ಇರೋದ ನಾಲ್ಕು ಐದೋ ಇರ್ಬೇಕು, ನೂರ ಅರವತ್ತು ನನ್ನ ಹತ್ರ ಪಟ್ಟಿನೇ ಇದೆ, ನಾನು ತಗೊಂಡಿದ್ದೀನಿ.
ಸದನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಶುಗಳ ಮರಣ ಆಗ್ತಾ ಇದೆ.
ಅಲ್ಲಲ್ಲ, ಡ್ರಗ್ ಇನ್ಸ್ಪೆಕ್ಟರ್ಗಳೇ ಇಲ್ಲ, ಇನ್ ಕಂಟ್ರೋಲ್ ಮಾಡೋದೆಲ್ಲಿ ಬರ್ತದೆ ಸರ್ಕಾರ?
ಅಲ್ಲ ಸರ್, ಒಂದು
ಅದಕ್ಕೆ ಈ ತರ ಕಳಪೆ ಡ್ರಗ್ಗಳು ಬರ್ತಾ ಇರುವಂತದ್ದು.
ಸರ್, ಆ ತಿಂಗಳಲ್ಲಿ ಮುನ್ನೂರ ಇಪ್ಪತ್ತೆಂಟು ಶಿಶು ಮರಣ, ನವಜಾತ ಶಿಶುಗಳು ಮರಣ ಆಗ್ತಾವಂತಂದ್ರೆ.
ಈಗ ಇದನ್ನ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ತರುವಂತದ್ಕೆ ನಾವು ಮಾತಾಡಿದ್ರಿ, ಮೇಡಮ್ ಅವರೆಲ್ಲ ನಿಲುವಳಿ ಸೂಚನೆ ತರುವಂತದ್ಕೆ ನಿನ್ನೆನೆ ನಾವು ತೀರ್ಮಾನ ಮಾಡಿದ್ರಿ. ನಾನು ಸನ್ಮಾನ್ಯ ಜೆ ಡಿ ಎಸ್ ನಾಯಕರಾದಂತ ಕುಮಾರಸ್ವಾಮಿ ಅವ್ರ ಜೊತೆನೂ ನಾನು ಟೆಲಿಫೋನ್ ಅಲ್ಲಿ ಮಾತಾಡಿದ್ದೀನಿ, ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ನಾ ಬಿಜೆಪಿ ಮತ್ತು ಜೆ ಡಿ ಎಸ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗಳಾಗ್ತಾ ಇರುವಂತ ಸಾವು ನೋವುಗಳು, ಮಕ್ಕಳ ಸಾವು, ಬಾಣಂತಿಯರ ಸಾವು, ಕಳಪೆ ಔಷಧ, ಇವೆಲ್ಲದರ ಬಗ್ಗೆನೂ ಕೂಡ ಸದನದಲ್ಲಿ ನಿಲುವಳಿ ಸೂಚನೆಯನ್ನ ನಾವು ತರೋರಿದ್ದೀರಿ, ಅಲ್ಲಿ ಚರ್ಚೆ ಮಾಡ್ತೀರಿ ಮತ್ತು ತನಿಖೆಗೆ, ನ್ಯಾಯಾಂಗ ತನಿಖೆಗೆ ಒತ್ತಾಯವನ್ನ ನಾವು ಮಾಡ್ತೀರಿ. ಈ ಬಡವರ ಸಾವಿಗೆ ನ್ಯಾಯ ಸಿಗ್ಬೇಕು, ಬಡವರ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕು, ಶಿಶುಗಳ ಮರಣಕ್ಕೆ ನ್ಯಾಯ ಸಿಗ್ಬೇಕು ಮತ್ತು ಇದು ಇನ್ನು ಮುಂದೆ ಈ ತರದ ಘಟನೆಗಳು ಆಗ್ಬಾರ್ದು, ಅದಕ್ಕೆ ಏನ್ ಕ್ರಮ.
ಇದೇ ವಿಚಾರ.